Hi all, welcome to my channel. ಇವತ್ತು ನಿಮಗೆ ತಿರುಪತಿಯ ಬಗ್ಗೆ ಫುಲ್ ಇನ್ಫಾರ್ಮೇಷನನ್ನು ಕೊಡೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ತಿರುಪತಿಗೆ ಹೋಗಲಿಕ್ಕೆ ಏನೇನು ಬೇಕು, ಅಲ್ಲಿ ಹೇಗಿದೆ, ಪ್ರೊಸೀಜರ್ಸ್ ಹೇಗಿದೆ, ಆನ್ಲೈನ್ ಬುಕ್ಕಿಂಗ್ಸ್ ಅಥವಾ ಆನ್ಲೈನ್ ಬುಕ್ಕಿಂಗ್ಸ್ ಏನೂ ಇಲ್ಲದೆ ಹೇಗೆ ಹೋಗ್ಬೋದು ಅಂತ ಹೇಳ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು ಆನ್ಲೈನ್ ಬುಕ್ಕಿಂಗ್ಸನ್ನ ನೋಡೋಣ. ಆನ್ಲೈನ್ ಬುಕ್ಕಿಂಗ್ಸ್ 3 ತಿಂಗಳ ಮುಂಚೆನೇ ಮಾಡಬೇಕಾಗತ್ತೆ. 3 ತಿಂಗಳ ಮುಂಚೆನೇ ಆನ್ಲೈನ್ ಬುಕ್ಕಿಂಗ್ಸ್. ಆನ್ಲೈನ್ ಬುಕ್ಕಿಂಗ್ಸಲ್ಲೂ ಕೂಡ ತುಂಬ ಥರದ ವೆರೈಟಿಗಳು ಇರುತ್ತೆ. ಸೊ ನೀವು ಅದನ್ನೆಲ್ಲ ನೋಡಬೇಕು ಅಂದರೆ ನಿಮ್ಮ ಮೊಬೈಲ್ ಆ್ಯಪ್ನಲ್ಲಿ TTD ದೇವಸ್ಥಾನಂ ಅಂತ ಇದೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಈ TTD ದೇವಸ್ಥಾನಂ ಅಂತ ಏನಿದೆ, ಇಲ್ಲಿ ಓಪನ್ ಮಾಡಿದರೆ ನಿಮಗೆ ಈ ಥರ ಬರುತ್ತೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಸೇವಾಸ್ ಅಂದರೆ ಫಸ್ಟ್ ಅಂಗಪ್ರದಕ್ಷಿಣಾ ಸೇವಾ. ಸೊ ಹಾಗಾದರೆ ಅಂಗಪ್ರದಕ್ಷಿಣಾ ಸೇವಾ ಅಂದರೆ ಏನು? ಅಂಗಪ್ರದಕ್ಷಿಣಾ ಸೇವಾ ಅಂದರೆ ಇದನ್ನು ಕೂಡ ನೀವು ಆನ್ಲೈನಲ್ಲೇ ಬುಕ್ಕಿಂಗ್, ಆನ್ಲೈನ್ ಬುಕ್ಕಿಂಗ್ಸ್ನ ನಾನು ಹೇಳ್ತಾ ಇದ್ದೀನಿ ಫಸ್ಟ್. ಸೊ ಆನ್ಲೈನ್ ಬುಕ್ಕಿಂಗ್ಸಲ್ಲಿ ಇಲ್ಲಿ ಫಸ್ಟ್ ಇರೋದು ಅಂಗಪ್ರದಕ್ಷಿಣಾ ಸೇವಾ ಅಂತ ಇದೆ. ಅಂಗಪ್ರದಕ್ಷಿಣಾ ಸೇವಾ ಏನಿದೆ ಅದು ನಾವು ಉರುಳು ಸೇವೆ ಅಂತ ಹೇಳ್ತೀವಿ ದೇವರಿಗೆ. ಸೊ ಪ್ರತಿದಿನ ಬೆಳಿಗ್ಗೆ 1 ಗಂಟೆಗೆ ಜಾಯ್ನ್ ಆಗಿ 2 ಗಂಟೆಗೆ ಉರುಳು ಸೇವೆ ನಡೆಯುತ್ತೆ. ಸೊ ಉರುಳು ಸೇವೆಗೆ ಯಾರ್ಯಾರು ಇದು ಹೋಗ್ಬೋದು, ಸೊ ಹೋಗೋಕೆ ಇಷ್ಟಪಡ್ತೀರಾ, ಸೊ ಅವರು ಇದನ್ನು ಬುಕ್ಕಿಂಗ್ ಮಾಡ್ಕೊಳ್ರಿ. ಸೊ ಬುಕ್ಕಿಂಗ್ ಪ್ರೊಸೀಜರ್ ನಿಮಗೆ ಅಲ್ಲಿ ಹೋದ್ಮೇಲೆ ಡೇಟ್ ಕಾಣಿಸುತ್ತೆ, ಗ್ರೀನ್ ಕಲರಲ್ಲಿ ಯಾವ್ದಿರುತ್ತೆ ಸೊ ಅದು ಅವೈಲೇಬಲ್ ಇದೆ. ಅದಕ್ಕೂ ಕೂಡ ಬುಕ್ಕಿಂಗ್ ಪ್ರೊಸೀಜರ್ ಕಂಪ್ಲೀಟ್ ಅಂದರೆ ಇಷ್ಟೇ ಸೀಟ್ ಅಂತ ಇರುತ್ತೆ. ಹಾಗೆ ನೆಕ್ಸ್ಟ್ ಆರ್ಜಿತ ಸೇವಾ ಟಿಕೆಟ್ಸ್. ಆರ್ಜಿತ ಸೇವಾ ಟಿಕೆಟ್ಸ್ ಅಂದರೆ ಬೆಳಗ್ಗೆ ನಡೆಯೋ ಸೇವೆಗಳು ದೇವರಿಗೆ. ಬೆಳಗ್ಗಿನ ಜಾವ 3 ಗಂಟೆಯಿಂದ ಸುಪ್ರಭಾತ ಸೇವೆ, ತೋಮಾಲ ಸೇವೆ, ಅರ್ಚನಾ ಸೇವೆ, ಈ ಸೇವೆಗಳು ಏನು ನಡೆಯುತ್ತೆ ದೇವರಿಗೆ, ಅದನ್ನ ನೀವು ಸ್ವಲ್ಪ ಈ ಆರ್ಜಿತ ಸೇವಾ ಟಿಕೆಟ್ಸ್ ತಗೊಂಡ್ರೆ ಸ್ವಲ್ಪ ಹತ್ತಿರದಿಂದ ಸ್ವಲ್ಪ ಹೊತ್ತು ಜಾಸ್ತಿ ದೇವರನ್ನ ನೋಡ್ಬೋದು. ಬಟ್ ಅದೇನಿರುತ್ತೆ ಅಂದರೆ ಅದನ್ನು ಕೂಡ ನೀವು ಆನ್ಲೈನಲ್ಲೇ ಮುಂಚೆನೇ ಬುಕ್ಕಿಂಗ್ ಮಾಡಬೇಕು. ಸೊ ಅದು ಪೂರ್ತಿಯಾಗಿ ಸಿಗಲ್ಲ, ಎಲ್ಲರಿಗೂ ಸಿಗಲ್ಲ, ಕಡಿಮೆ ಟಿಕೆಟ್ಸ್ ಇರುತ್ತೆ ಅದು. ಇನ್ನು ಬಂದರೆ ಶ್ರೀನಿವಾಸ ದಿವ್ಯಾನುಗ್ರಹ ಹೋಮ ಅಂತ ಇದೆ. ಇದು ಕೂಡ ಒಂಥರದ್ದು ಒಂದು ಅಂದರೆ ಹೋಮ ಎಲ್ಲ ನಡೆಯುತ್ತೆ. ಸೊ ಅದಕ್ಕೆ ನೀವು ಭಾಗವಹಿಸ್ತೀರಾ ಅಂದರೆ ಅದರದ್ದು ಟಿಕೆಟ್ಸ್ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಎಲ್ಲಿ ಯಾವ ಟೆಂಪಲಲ್ಲಿ ಇರುತ್ತೆ ವೇಕೆನ್ಸಿ ನೋಡಿ. ಈಗ ನಾನಿಲ್ಲಿ ಅದನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ರೆಡ್ಡಲ್ಲಿ ಏನು ಕಾಣಿಸ್ತಾ ಇದೆ, ಇವೆಲ್ಲ ಫುಲ್ ಆಗಿದೆ ಅಂತ, ಕೋಟಾ ಇಲ್ಲ, ಇಲ್ಲಿಗೆ ಇಲ್ಲ. ಸೊ ನೋಡಿ, ನೆಕ್ಸ್ಟ್ ಇದು ಇಲ್ಲಿ ರಿಲೀಸ್ ಆಗಿಲ್ಲ, ಜನವರಿ, ಇದು ಜನವರಿ 2025 ಅಂತ ತೋರಿಸ್ತಾ ಇದೆ. ಸೊ ಇದ್ರದ್ದು ಇನ್ನೂ ರಿಲೀಸ್ ಆಗಿಲ್ಲ ಬ್ಲೂ ಕಲರಲ್ಲಿ ಬಂದರೆ. ಹಾಗೆ ಗ್ರೀನಲ್ಲಿ ಇದ್ದರೆ ಅವೈಲೇಬಲ್ ಇದೆ, ಎಲ್ಲೋ ಅಲ್ಲಿ ಇದ್ರೆ ಫಿಲ್ಲಿಂಗ್ ಫಸ್ಟ್. ಅಲ್ಲಿ ನಿಮಗೆ ಕೆಳಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಇಲ್ಲಿ ಯಾವ್ಯಾವ್ದು ಏನೇನಂತ. ಸೊ ಅದನ್ನು ಒಂದ್ಸಲ ಓದ್ಕೊಳ್ರಿ. ಸೊ ಇನ್ನು ಯಾವುದು ರಿಲೀಸ್ ಆಗಿಲ್ಲ ಯಾವುದಕ್ಕೆ, ದಿವ್ಯಾನುಗ್ರಹ ಹೋಮ ಟಿಕೆಟ್ಸಿಗೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ರೆ ಅಕೊಮಡೇಷನ್ ಅಂತ ಬರುತ್ತೆ, ರೂಮ್ಸ್ಗಳು. ಸೊ ರೂಮ್ಸ್ಗಳು ಕೂಡ ಇಲ್ಲಿ ಏನಿದೆ, ಮಿಡಲ್ ಇದೇನಿದೆ ಇದು ಅಕೊಮಡೇಷನ್. ಸೊ ಅಕೊಮಡೇಷನ್ಸ್ನ ನೀವು ಬುಕ್ಕಿಂಗ್ ಮಾಡ್ಕೊಳ್ಬೇಕು. ಅದು ಯಾವಾಗ ನಿಮಗೆ ದರ್ಶನದಲ್ಲಿ ಟಿಕೆಟ್ ಸಿಕ್ಕಿದ್ರೆ ಮಾತ್ರ. ಸೊ ಈಗ ಸ್ಪೆಷಲ್ ಎಂಟ್ರಿ ದರ್ಶನ, ಮೇನ್ ಆಗಿ ಎಲ್ಲರೂ ಹೋಗೋದು ಸ್ಪೆಷಲ್ ಎಂಟ್ರಿ ದರ್ಶನ 300 ರೂಪಾಯಿ. ಸೊ ಅದು ಇಲ್ಲಿ ಫುಲ್ ಆಗಿದೆ. ಇಲ್ಲಿ ಎರಡು ಸ್ಪೆಷಲ್ ಎಂಟ್ರಿ ದರ್ಶನ. ಸೊ ಮಿಸ್ಟೇಕ್ ಮಾಡ್ಕೊಳ್ಬೇಡ್ರಿ. ಇಲ್ಲಿ ಎರಡು ಸ್ಪೆಷಲ್ ಎಂಟ್ರಿ ದೇವರ ತಿರುಪತಿಯ ನಾಮ ಏನಿದೆ, ಸೊ ಎರಡಿದೆ. ಸೊ ಎರಡು ಸ್ಪೆಷಲ್ ಎಂಟ್ರಿ ದರ್ಶನ ಅಂತ ಇರುತ್ತೆ. ಸೊ ಫಸ್ಟ್ ಇರೋದು ಅಮ್ಮವಾರು, ಅಂದರೆ ಪದ್ಮಾವತಿ ದೇವಸ್ಥಾನಕ್ಕಿದೆ. ಇನ್ನು ಎರಡನೇ ಸ್ಪೆಷಲ್ ದರ್ಶನ ಅಂತ ಏನಿದೆ, ಖಾಲಿ ಸ್ಪೆಷಲ್ ದರ್ಶನ ಅಂತ ಏನಿದೆ, ಅದಿರೋದು ಮೇನ್ ತಿರುಪತಿಗೆ. ಸೊ ನಾನೀಗ ಸ್ಪೆಷಲ್ ಎಂಟ್ರಿ ದರ್ಶನ ತಿರುಪತಿದು ತೋರಿಸ್ತಾ ಇದ್ದೀನಿ. ತಿರುಪತಿ ಮೇಲೆ ಪ್ರೆಸ್ ಮಾಡಿದರೆ ನೋಡಿ, ಈ ಥರ ಫುಲ್ ಅಂತ ಬರ್ತಾ ಇದೆ, ಹೌದಾ? ಸೊ ಈಗ ಇದನ್ನ ಬಿಟ್ಟು ನಾನು ನಿಮಗೆ ಈ ಸ್ಪೆಷಲ್ ಎಂಟ್ರಿ ದರ್ಶನನ ಹೇಗೆ ಟಿಕೆಟ್ ಮಾಡಬೇಕು ಅಂತ ಅಮ್ಮವಾರಿ ದರ್ಶನದಿಂದ ತೋರಿಸ್ತೀನಿ. ಸೊ ಅಮ್ಮವಾರಿ ದರ್ಶನ ಫುಲ್ ಇರಲ್ಲ ಹೆಚ್ಚು ಕಡಿಮೆ. ನೋಡಿ, ಇದು ಅಮ್ಮವಾರಿ ಸೇವೆ, ಅಮ್ಮವಾರಿ ದರ್ಶನ. ಇದು ಪದ್ಮಾವತಿ ಅಮ್ಮನ ದೇವಸ್ಥಾನ ಇದೆ ಅಲ್ವಾ ತಿರುಪತಿಲಿ. ಸೊ ಅಲ್ಲಿ ನಿಮಗೆ ಇದು ಟಿಕೆಟ್ಸ್ ದರ್ಶನಕ್ಕೆ ಸ್ಪೆಷಲ್ ಎಂಟ್ರಿದು ಇಲ್ಲಿ ಏನು ಗ್ರೀನಲ್ಲಿ ತೋರಿಸ್ತಾ ಇದೆ, ಸೊ ಅದು ಅವೈಲೇಬಲ್ ಇದೆ ಅಂತ. ಸೊ ಈಗ ನಾನು ಕ್ಲಿಕ್ ಮಾಡ್ತೀನಿ ನೋಡಿ, ಯಾವ್ದಾದ್ರು ಒಂದು ಡೇಟ್ ಕ್ಲಿಕ್ ಮಾಡಿ. ಹಾಗೆ ಇಲ್ಲಿ ಕೆಳಗಡೆ ಟಿಕೆಟ್ಸ್ಗಳು ರೇಟ್ ಇದೆ. ಪದ್ಮಾವತಿ ಅಮ್ಮನಿಗೆ 200 ರೂಪಾಯಿ ಟಿಕೆಟ್ಸ್ ಇದೆ ಸ್ಪೆಷಲ್ ಎಂಟ್ರಿ ದರ್ಶನ. ಸೊ ಹಾಗೆ ಇಲ್ಲಿ ಸೈಡ್ಗೆ ಎಷ್ಟು ಅವೈಲೇಬಲ್ ಸೀಟ್ ಇದೆ ಅಂತ ತೋರಿಸಿದ್ದಾರೆ. ಟೈಮಿಂಗ್ಸ್ ಇದೆ, ನಿಮ್ಗೆ ಯಾವ ಟೈಮಿಂಗಿಗೆ ಬೇಕು ಆ ಟೈಮಿಂಗ್ ನೋಡಿ. ಇಲ್ಲಿ 10 ಗಂಟೆ, 9 ಗಂಟೆ, 8 ಗಂಟೆ, 7 ಗಂಟೆ, ಇದೇ ರೀತಿ ತಿರುಪತಿ ದೇವಸ್ಥಾನದ್ದು ಹೀಗೆ ಬರುತ್ತೆ. ಸೊ ಇದನ್ನ ಕ್ಲಿಕ್ ಮಾಡಿ ಆಮೇಲೆ ನೆಕ್ಸ್ಟ್ ಪ್ರೊಸೀಜರಿಗೆ ಹೋಗಬೇಕು ನೀವು. ಕಂಟಿನ್ಯೂಗೆ ಕೆಳಗಡೆ ಕಂಟಿನ್ಯೂ ಕೊಟ್ಟರೆ ಇಲ್ಲಿ ನಿಮ್ಮದು ಡೀಟೇಲ್ಸ್ ಕೇಳುತ್ತೆ, ಎಷ್ಟು ಮಂದಿ, ಲಡ್ಡು ಬೇಕಾ, ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ಸಬ್ಮಿಟ್ ಕೊಟ್ಟು ಪೇಮೆಂಟ್ ಆಪ್ಷನ್ ಬರುತ್ತೆ. ಸೊ ನೀವು ಪೇಮೆಂಟ್ ಮಾಡಿದ್ರೆ ಆವಾಗ ನಿಮಗೆ ಟಿಕೆಟ್ಸ್ಗಳು ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡನ್ನು ಮಾಡಿಕೊಂಡು ನೀವು ದರ್ಶನದ ಡೇಟಿಗೆ ನೀವು ಹೋಗಬೇಕಾಗತ್ತೆ. ಈಗ ಸೀನಿಯರ್ ಸಿಟಿಸನ್ಸ್ ನೆಕ್ಸ್ಟ್ ಬಂದ್ಬಿಟ್ಟು ಸೀನಿಯರ್ ಸಿಟಿಸನ್ಸ್ ಅಂತ ಇದೆ. ಸೊ ಅದನ್ನು ಕೂಡ ನೀವು ಆಧಾರ್ ಕಾರ್ಡನ್ನು ಫುಲ್ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ನಾವು ಬಾಕಿದಕ್ಕೆಲ್ಲ ಆಧಾರ್ ಕಾರ್ಡ್ ನಂಬರನ್ನು ಹಾಕಿದರೆ ಸೀನಿಯರ್ ಸಿಟಿಸನ್ಸಿಗೆ ಫುಲ್ ಆಧಾರ್ ಕಾರ್ಡ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು TTD temples ಅಂತ ಇದೆ. ಇನ್ನು ಇದರಲ್ಲಿ ತುಂಬ ಇದೆ, ನೀವು ನೋಡ್ಕೊಳ್ರಿ ಬೇಕಾದರೆ. ನಿಮಗೆ ಹಾಗೆ ಯಾವ್ಯಾವ ಡೇಟಿಗೆ ರಿಲೀಸ್ ಆಗುತ್ತೆ. ಈಗ ಫೆಬ್ರವರಿ ತನಕ ಅಷ್ಟೇ ರಿಲೀಸ್ ಆಗಿದೆ, ಮಾರ್ಚಿಂದ ಇನ್ನೂ ರಿಲೀಸ್ ಆಗಿಲ್ಲ. ಫೆಬ್ರವರಿ ತನಕ ಆಲ್ಮೋಸ್ಟ್ ಎಲ್ಲ ಫುಲ್ ಆಗಿದೆ. ಸೊ ಇದು ಬಂದ್ಬಿಟ್ಟು ಆನ್ಲೈನ್ ಟಿಕೆಟ್ಸ್ ಆಯಿತು. ಸೊ ಈಗ ಆನ್ಲೈನ್ ಇಲ್ಲದೆ ಈಗ ಸಡನ್ ಆಗಿ ಹೋಗ್ತೀರಾ, ಈಗ ಬಂದ್ಬಿಟ್ಟು ಕ್ರಿಸ್ಮಸ್ ರಜೆ ಇದೆ. ಸೊ ಸಡನ್ ಆಗಿ ತಿರುಪತಿಗೆ ಹೋಗಬೇಕು ಅಂದರೆ ಹೋಗ್ಬೋದಾ, ದರ್ಶನ ಸಿಗುತ್ತಾ ಅನ್ನೋದು ಕೆಲವೊಬ್ಬರಿಗೆ ಡೌಟ್ಸ್. ದರ್ಶನ ಸಿಗುತ್ತೆ, ಬಟ್ ಅಲ್ಲಿಯೂ ಕೂಡ ಸುಮಾರು ಪ್ರೊಸೀಜರ್ಸ್ ಇದೆ. ದರ್ಶನ ಸಿಗುತ್ತೆ, ಆದರೆ ನಿಮಗೆ 8 ತಾಸು ಆಗ್ಬೋದು, 9 ತಾಸು ಆಗ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ. ಸೊ ದರ್ಶನ ಅಂತೂ ಎಲ್ಲರಿಗೂ ಸಿಗುತ್ತೆ. ಬಟ್ ಏನಾಗುತ್ತೆ ಅಂದರೆ ನೀವು ಹೋಗಬೇಕಾದ್ರೆ ಯಾವಾಗಲೂ ಹೇಳ್ತೀನಿ, ಹಿಂದೆ ಮುಂದೆ ಯಾವುದಾದ್ರೂ ಹಬ್ಬ ಇದೆಯಾ ನೋಡಿಕೊಂಡು ಹೋಗ್ರಿ. ಯಾಕಂದರೆ ತಿರುಪತಿಯಲ್ಲಿ ಏಕಾದಶಿ, ಈಗ ಜನವರಿ 4ಕ್ಕೆ ವೈಕುಂಠ ಏಕಾದಶಿ ಇದೆ. ಸೊ ಆ ಟೈಮ್ ಹತ್ರ ಎಲ್ಲ ಇದ್ದರೆ ಆವಾಗ ರಶ್ ಇರುತ್ತೆ. ಹಾಗೆ 12ನೇ ತಾರೀಕು ಆಗೋಗಿದೆ ಈಗ ಬಿಡಿ. 12ನೇ ತಾರೀಕಿಗೆ ಡಿಸೆಂಬರ್ 12ಕ್ಕೆ ತೆಪ್ಪೋತ್ಸವ ಅಂತ ಮಾಡ್ತಾರೆ. ಸೊ ಅದೆಲ್ಲ ಇರೋದ್ರಿಂದ ನೀವು ಸ್ವಲ್ಪ ನೋಡಿಕೊಂಡು ಹೋದರೆ ವೆಕೇಷನ್ ಟೈಮ್ ರಶ್ ಇದ್ದೇ ಇರುತ್ತೆ. ಹಾಗೆ ಈಗ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಇದಕ್ಕೆ ತಿರುಪತಿಗೆ ಹೋಗ್ತೀರಲ್ವಾ, ಸೊ ತಿರುಪತಿಗೆ ಹೋದಾಗ ಫಸ್ಟ್ 3 ಕಡೆ ನಿಮಗೆ ಟೋಕನ್ಸನ್ನ ಕೊಡ್ತಾರೆ. SSD tokens ಅಂತ, ಅಂದರೆ ಸ್ಲಾಟೆಡ್ ಸರ್ವದರ್ಶನ ಟೋಕನ್ಸ್ ಅಂತ ಹೇಳ್ತಾರೆ. SSD tokens ಅಂತ ಕೊಡ್ತಾರಲ್ವಾ, ಅದರಿಂದ ಏನು, ಇದು ಕೂಡ ಫ್ರೀ ಆಗೇನೆ ಇದೆ, ಇದು ಕೂಡ ಫ್ರೀ. ಇಲ್ಲಿ 3 ಥರದಿದೆ, ಇದು ಕೂಡ ಫ್ರೀ. ಅಲ್ಲಿನೂ ನೀವು ಹೋಗಿ ತಗೊಳ್ಬಹುದು, ಇಲ್ಲ ನಿಮ್ಗೆ ಯಾವ ಟಿಕೆಟ್ಸು ಬೇಡ, ನಿಮ್ಗೆ ಅದು ಗೊತ್ತಾಗಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಲೈನಿಗೆ ಹೋಗಿ ನಿಂತರೆ ಅದು ನಿಮಗೆ ಎಲ್ಲದಕ್ಕಿಂತ ತುಂಬ ಲೇಟಾಗಿ ದರ್ಶನ ಸಿಗುತ್ತೆ. ಆದರೆ SSD tokens ಕೂಡ ಫ್ರೀನೇ ಇದೆ, ನಿಮ್ಗೆ ಏನಲ್ಲಿ ಚಾರ್ಜಸ್ ಇಲ್ಲ. ಬಟ್ ನಿಮಗೆ ಟೈಮ್ ಸ್ಲಾಟ್ ಕೊಟ್ಟಿರ್ತಾರೆ, ಇಷ್ಟು ಗಂಟೆಗೆ ನಿಮಗೆ ದರ್ಶನಕ್ಕೆ ಮೇಲ್ ನೀವು ದೇವಸ್ಥಾನದಲ್ಲಿ ಇರಬೇಕು ಅಂತ. ನಿಮಗೆ ಅಷ್ಟು ಗಂಟೆಗೆ ಒಂದು, ಈಗ ಅಲ್ಲಿ 6 ಅವರ್ಸ್ ದರ್ಶನ ಆದರೆ, ನಾರ್ಮಲ್ ಲೈನಲ್ಲಿ ನಿಮಗೆ 6 ಅವರ್ಸ್ ದರ್ಶನ ಆದರೆ, ಈ ಲೈನಲ್ಲಿ ಹೋದರೆ ನಿಮ್ಗೆ 3 to 4 ಅವರ್ಸಲ್ಲಿ ದರ್ಶನ ಆಗುತ್ತೆ. ಸೊ ಆ ಟಿಕೆಟ್ಸ್ ಹೀಗೆ ಇರುತ್ತೆ ನೋಡಿ, ಹೀಗೆ ಇರುತ್ತೆ. ಆದರೆ ಇದು ಬೇರೆ ಟಿಕೆಟ್ಸ್. ಸೊ ಇದೇ ಥರ ಟಿಕೆಟ್ಸ್ ಕೊಡ್ತಾರೆ. ಇದರಲ್ಲಿ ಸ್ಲಾಟೆಡ್ ಸರ್ವದರ್ಶನ ಅಂತ ಇರುತ್ತೆ. ಎಷ್ಟು ಮಂದಿ ದರ್ಶನಕ್ಕೆ ಹೋಗ್ತೀರೋ ಅಷ್ಟು ಮಂದಿ ಕ್ಯೂ ಅಲ್ಲಿ ಹೋಗಿ ತಗೊಳ್ಳೇಬೇಕು. ನೀವು ಒಬ್ಬರು ಹೋಗ್ತೀರಾ, ಎಲ್ಲರ ಆಧಾರ್ ಕಾರ್ಡ್ ಹಿಡ್ಕೊಂಡು ಹೋಗ್ತೀರಾ ಅಂದರೆ ಅವ್ರು ಕೊಡಲ್ಲ. ಯಾಕಂದರೆ ಅವರು ಸ್ಕ್ಯಾನ್ ಮಾಡ್ತಾರೆ, ನಿಮ್ಮ ಮುಖವನ್ನು, ನಿಮ್ಮ ಫೇಸನ್ನ ಸ್ಕ್ಯಾನ್ ಮಾಡಿ ಆಮೇಲೆ ನಿಮಗೆ ಈ ಸ್ಲಾಟೆಡ್ ಸರ್ವದರ್ಶನ ಟಿಕೆಟ್ಸನ್ನ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತಾರೆ. ಫುಲ್ ಫ್ಯಾಮಿಲಿ ಹೋಗಿದ್ದೀರಾ ಅಂತ ಫ್ಯಾಮಿಲಿಗೆ ಒಂದು ಕೊಡಲ್ಲ. ಸೊ ಇದನ್ನ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತಾರೆ. ಈಗ ಅದು ಯಾವಾಗ ಕೊಡ್ತಾರೆ ಅಂದರೆ ಡೈಲಿ ಮಾರ್ನಿಂಗ್, ಅಂದರೆ ರಾತ್ರಿನೇ 12 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ. ದಿವಸಕ್ಕೆ 25,000 ಟಿಕೆಟ್ಸ್ ಕೊಡ್ತಾರೆ. ಸೊ ನೀವು ಬೇಗ ಹೋದರೆ ನಿಮಗೆ ಸಿಗ್ಬೋದು. ಬೆಳಿಗ್ಗೆ 9 ಗಂಟೆ ಒಳಗಡೆ ಎಲ್ಲ ಕ್ಲೋಸ್ ಆಗಿಬಿಟ್ಟಿರುತ್ತೆ. ನಿಮ್ಮ ರಶ್ ಇಲ್ಲ, ಭಾಳ ಕಡಿಮೆ ಜನ ಇದ್ರು ಅಂದರೆ ನಿಮಗೆ ಸಿಗ್ಬೋದು. ಅದು ನೀವು ಟ್ರೈನಿಗೆ ಹೋಗ್ತೀರಾ ಅಂದರೆ ರೈಲ್ವೆ ಸ್ಟೇಷನಲ್ಲೇ ಕೊಡ್ತಾರೆ ನಿಮಗೆ. ಕೇಳಿದ್ರೆ SSD tokens Vishnu Nivasam ಅಂತ ಇದೆ. ನೀವು ಸ್ಟೆಪ್ಸ್ ಹತ್ತಿ ಮೇಲ್ ಬಂದರೆ ಪ್ಲ್ಯಾಟ್ಫಾರ್ಮಿಗೆ ಹೋಗಲಿಕ್ಕೆ ಡೆಡ್ ಎಂಡಲ್ಲಿ ನಿಮಗೆ ಅದು ಸಿಗುತ್ತೆ. ಸೊ ಅಲ್ಲಿ ಹೋಗಿ ನೀವು ಆಧಾರ್ ಕಾರ್ಡನ್ನ ತೋರಿಸಿ, ಆಮೇಲೆ ರೂಮ್ಸ್ ಕೂಡ ಒಂದೊಂದ್ಸಲ ಸಿಗುತ್ತೆ, ಬಟ್ ಕೆಳಗಡೆನೇ ರೂಮ್ಸ್ ಮಾಡಿರಿ, ಯಾಕಂತ ಆಮೇಲೆ ಹೇಳ್ತೀನಿ. ಇದಿಷ್ಟು ಅಕೊಮಡೇಷನ್ಸ್ ಅಂತ ನಿಮಗೆ ಕೊಡ್ತಾರೆ. ಇದನ್ನು ಕೊಟ್ಟು ಇದನ್ನು ಅಲ್ಲಿ ತಗೊಂಡು ಈಗ ನಿಮಗೆ ನೀವು ಬೆಳಗ್ಗಿನ ಜಾವ 2 ಗಂಟೆ, 1 ಗಂಟೆ, 3 ಗಂಟೆ ತನಕ ಹೋಗಿದ್ರೆ, ನೀವು ಯಾವ ಡೇ ಹೋಗಿ, ನೀವು ಶುಕ್ರವಾರ ಬೆಳಿಗ್ಗೆ 3 ಗಂಟೆ ಹೋಗಿದ್ರೆ ನಿಮ್ಗೆ ಅದೇ ದಿನದ್ದು ಟಿಕೆಟ್ ಸಿಗೋ ಚಾನ್ಸಸ್ ಇದೆ. ಈಗ ನೀವು ಶುಕ್ರವಾರ ಬೆಳಿಗ್ಗೆ 8 ಗಂಟೆಗೆ ಹೋದ್ರಿ ಅಂದರೆ ನಿಮಗೆ ಆ ದಿನದ್ದು ಟಿಕೆಟ್ ಸಿಗಲ್ಲ. ನಿಮಗೆ ನೆಕ್ಸ್ಟ್ ಡೇ ಅಂದರೆ ಶನಿವಾರ ಬೆಳಗ್ಗಿನ ಜಾವದ ದರ್ಶನ ಸಿಗುತ್ತೆ. ನಾವು ಹೋಗಿದ್ದು 8 ಗಂಟೆ ಆಗಿತ್ತು. ಇದು ಎಂತ ಇದಕ್ಕೆ ರೈಲ್ವೆ ಸ್ಟೇಷನಿಗೆ. ಸೊ ನಮಗೆ ಸಿಕ್ಕಿದ್ದು ನೆಕ್ಸ್ಟ್ ಡೇ, ಶನಿವಾರ ಅಲ್ಲ, ರವಿವಾರ ಬೆಳಿಗ್ಗೆ 4 ಗಂಟೆಗೆ ದರ್ಶನ ಇತ್ತು. ಸೊ ನೋಡಿ, ಆ ಥರ ಸಿಗುತ್ತೆ. ನೀವು ಬೇಗ ಹೋದ್ರಿ, ನೀವು ನೈಟೇ 12 ಗಂಟೆಗೆ ಹೋದ್ರಿ ಅಂದರೆ ನಿಮ್ಗೆ ಅದೇ ದಿನನೇ ಸಿಗುತ್ತೆ. ಬಟ್ ಏನು ಸ್ವಲ್ಪ ರಶ್ ಇರುತ್ತೆ ನೈಟೆಲ್ಲ, ನೀವು ಕ್ಯೂ ಅಲ್ಲಿ ನಿಂತು. ಬಟ್ ಎಲ್ಲರೂ ಕೂಡ ಹೋಗಲೇಬೇಕು ಲೈನಲ್ಲಿ, ಅದೊಂದು ಪ್ರೊಸೀಜರ್ ಅಲ್ಲಿ ಇದೆ. ನೀವು ಒಬ್ಬರೇ ಹೋಗ್ಕೊಂಡು ಎಲ್ಲರಿಗೂ ತರ್ತೀರ ಅಂದರೆ ಅದು ಆಗೋದಿಲ್ಲ. ಇನ್ನು ಇದು ಅದರದ್ದಾದರೆ, ಹಾಗೆ ನಿಮಗೆ ದರ್ಶನ ನೀವು ಏನು ಇದನ್ನೇನು ತೋರಿಸ್ತೀರಲ್ವ ಲೈನಲ್ಲಿ, ತೋರಿಸಿದ ಮೇಲೆ ನಿಮಗೆ ಈ ಥರ ಟೋಕನ್ಸನ್ನು ಕೊಡ್ತಾರೆ. ಇದರಲ್ಲಿ ನಿಮಗೆ ಲಡ್ಡು ಫ್ರೀ ಆಗಿರುತ್ತೆ. ಒಬ್ಬರಿಗೆ ಒಂದು ಲಡ್ಡು ಫ್ರೀ ಇರುತ್ತೆ, ಇನ್ನೊಬ್ಬರಿಗೆ ಲಡ್ಡು ಬಗ್ಗೆನೂ ಇನ್ಫಾರ್ಮೇಷನ್ ಮುಂದೆ ಕೊಡ್ತೀನಿ. ಹಾಗೆ ಈಗ ತಿರುಪತಿಗೆ ಹೋಗ್ತೀರಾ, ಸೊ ಅಲ್ಲಿ ಈ ಟೈಮಲ್ಲಿ ಈಗ ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅಂದರೆ ತುಂಬ ಚಳಿ ಇದೆ. ನಾವು ಹೋದಾಗಲೇ ಮಳೆ ಇತ್ತು, ಸೊ ಈಗ ತುಂಬ ಚಳಿ ಇದೆ, ಮಳೆ ಏನು ಅಷ್ಟಿಲ್ಲ. ಮತ್ತು ನೀವು ರೂಮ್ಸ್ ಮಾಡ್ತೀರ ಅಂದರೆ ಪ್ಲೀಸ್ ಮೇಲ್ಗಡೆ ರೂಮ್ಸ್ ಮಾಡಬೇಡಿ, ಕೆಳಗಡೆನೇ ರೂಮ್ಸ್ ಮಾಡಿ. ಮೇಲ್ಗಡೆ 50 ರೂಪಾಯಿಗೆ 100 ರೂಪಾಯಿಗೆ ರೂಮ್ ಸಿಗುತ್ತೆ. 50 ರೂಪಾಯಿ 100 ರೂಪಾಯಿ ರೂಮ್ಸ್ ಅಂತ ನೀವು ಹೋದರೆ 12 ಗಂಟೆಗೆ ನೀವೇನಾದರೂ ಲೈನಲ್ಲಿ ನಿಂತರೆ ನಿಮಗೆ ಸಿಗೋದು 5 ಗಂಟೆ. 5 to 6 hours ನೀವು ಅದಕ್ಕೆ ವೇಟ್ ಮಾಡಬೇಕು. ಯಾಕಂದರೆ ನೀವು ಫಸ್ಟ್ ಅಲ್ಲಿ ಹೋಗ್ತೀರಾ.